ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಅಕ್ಕಿ ಹಿಟ್ಟಲ್ಲಿ ಚಪಾತಿ ರೀತಿ ನಾವು ರೊಟ್ಟಿನ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನೀವೇನಾದರೂ ನನ್ನ ಈ ಒಂದು ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ನಿಮಗೇನೆ ಗೊತ್ತಾಗುತ್ತೆ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಹಗಲವಾಗಿರುವಂತಹ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಒಂದು ಪಾತ್ರೆಗೆ ಒಂದೂವರೆ ಬಟ್ಲಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾವು ಯಾವುದೇ ಒಂದು ಅಡುಗೆ ಮಾಡ್ತೀವಿ ಅಂತ ಅಂದರೆ ಅದಕ್ಕೆ ಅಳತೆ ತುಂಬಾ ಮುಖ್ಯ ಆಗಿರುತ್ತೆ. ನಾನಿಲ್ಲಿ ಒಂದೂವರೆ ಬಟ್ಲಷ್ಟು ನೀರನ್ನ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಮಚದಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ತುಪ್ಪ ಇದ್ದರೆ ತುಪ್ಪನೂ ಕೂಡ ಹಾಕ್ಕೊಬೋದು, ಎಣ್ಣೆನೂ ಕೂಡ ಹಾಕ್ಕೊಬೋದು. ಎಣ್ಣೆ ತುಪ್ಪ ಏನಿಲ್ಲ ಅಂದ್ರೂ ಪರವಾಗಿಲ್ಲ, ಹಾಗೇನೂ ಕೂಡ ಮಾಡ್ಕೊಬೋದು. ನಾನಿಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಸಾಫ್ಟಾಗಿ ಬರಲಿ ಅಂತ ಹೇಳಿಬಿಟ್ಟು. ಇದನ್ನು ನಾವು ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಳ್ಳೋಣ ನೀರನ್ನ. ನೀವು ಈ ರೀತಿ ಏನಾದರೂ ರೊಟ್ಟಿನ ಟ್ರೈ ಮಾಡಿಲ್ಲ ಅಂತ ಏನಾದರೂ ಇದ್ದರೆ ಈ ಕೂಡಲೇ ಟ್ರೈ ಮಾಡಿ. ಸೂಪರಾಗಿರುತ್ತೆ, ಸಾಫ್ಟಾಗಿರುತ್ತೆ, ಪೂರಿ ಥರ ಉಬ್ಬುತ್ತೆ. ಈ ರೀತಿ ಮಾಡಿದ್ರೆ ನಾವು ಬೇರೆ ಥರ ಎಲ್ಲ ರೊಟ್ಟಿಗಳನ್ನ ಮಾಡ್ತೀವಿ. ರೈಸ್ನ ಹಾಕ್ಕೊಂಡು ರೊಟ್ಟಿನ ಮಾಡ್ತೀವಿ, ರೈಸ್ನ ರುಬ್ಬಿ ರೊಟ್ಟಿನ ಮಾಡ್ತೀವಿ, ಹಾಗೆ ಹಿಟ್ಟಲ್ಲೂ ಕೂಡ ರೊಟ್ಟಿನ ಮಾಡ್ತೀವಿ. ಈ ರೀತಿ ಮಾಡಿದ್ರೆ ತುಂಬಾ ಸಾಫ್ಟಾಗಿರುತ್ತೆ. ಇವಾಗ ಇಲ್ಲಿ ನೀರು ಚೆನ್ನಾಗಿ ಮಳ್ಳಿದೆ. ಇದಕ್ಕಿವಾಗ ನಾನು ಮುಕ್ಕಾಲು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಒಂದೂವರೆ ಬೌಲಷ್ಟು ನೀರನ್ನ ತೊಗೊಂಡಿದ್ದೀನಿ. ಅದಕ್ಕೆ ಮುಕ್ಕಾಲು ಬೌಲಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾವು ಎಷ್ಟು ತೊಗೊತೀವಿ ಅದ್ರ ಅರ್ಧ ನಾವು ಅಕ್ಕಿ ಹಿಟ್ಟನ್ನು ತೊಗೊಬೇಕಾಗುತ್ತೆ. ನಾವು ಆ ನೀರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಗ್ಯಾಸ್ನ ಆಫ್ ಮಾಡ್ಕೊಳ್ಳೋ ಹಾಗಿಲ್ಲ. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಸಿ ಹಿಟ್ಟಿಟ್ಟೆಲ್ಲ ಇರುತ್ತೆ, ಅದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಗಂಟಾಗದೇ ಇರೋ ರೀತಿ. ನಾನು ಆಗಲೇ ಆಯಿಲ್ನ ಹಾಕಿದ್ದೆ. ಆಯಿಲ್ನ ಹಾಕ್ಕೊಂಡ್ರೆ ನೀವು ಯಾವ ರೀತಿ ಮಾಡಿದ್ರೂ ಒಂದು ಗಂಟು ಕೂಡ ಇರೋದಿಲ್ಲ. ಸೊ ಹಾಗಾಗಿ ಆಯಿಲ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆಯೇ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ನಡೆಯುತ್ತೆ. ಹೊಸ್ದಾಗಿ ಏನಾದ್ರು ಟ್ರೈ ಮಾಡ್ತಿದ್ದೀನಿ ಅಂತಂದರೆ ಆಯಿಲ್ನ ಹಾಕ್ಕೊಂಡು ಮಾಡ್ಕೊಳ್ಳಿ, ಗಂಟೆಲ್ಲ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಇವಾಗ ನಾನು ಹಿಟ್ಟನ್ನು ಚೆನ್ನಾಗಿ ಹೊಂದಿಸ್ಕೊತಾ ಇದ್ದೀನಿ. ಪೂರ್ತಿಯಾಗಿ ನಾವು ಇಲ್ಲೇ ಹಿಟ್ಟನ್ನು ಹೊಂದಿಸ್ಕೊಳ್ಳೋಕ್ಕಾಗೋದಿಲ್ಲ, ನಾವು ಬೇರೆ ಪಾತ್ರೆಗೆ ಹಾಕ್ಕೊಂಡು ಅಥವಾ ಒಂದು ಶೆಲ್ಫ್ ಮೇಲೆ ಹಾಕ್ಕೊಂಡು ಹೊಂದಿಸ್ಕೊಬೇಕಾಗುತ್ತೆ. ಇಲ್ಲಿ ನಾವು ಹಿಟ್ಟಿಲ್ಲದೆ ಇರೋ ರೀತಿ ನಾವು ಸ್ವಲ್ಪ ಹೊಂದಿಸ್ಕೊಳ್ಳೋಣ. ನಾವಿಲ್ಲಿ ಇವಾಗ ನಿಮಗೆ ಹದ ಕರೆಕ್ಟ್ ಪರ್ಫೆಕ್ಟ್ ಆಗಿದೆ. ನಾನಿಲ್ಲಿ ಎಕ್ಸ್ಟ್ರಾ ಹಿಟ್ಟೇನು ಹಾಕ್ಕೊತಾ ಇಲ್ಲ. ಇವಾಗ ಗ್ಯಾಸ್ನ ಆಫ್ ಮಾಡಿಕೊಂಡು ಒಂದು ಐದು ನಿಮಿಷ ಬಿಡೋಣ. ಐದು ನಿಮಿಷ ಆದಮೇಲೆ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಇವಾಗ ನಾನು ಒಂದು ಚಪಾತಿ ಲಟ್ಸುವಂತಹ ಶೀಟ್ ಮೇಲೆ ಹಾಕ್ಕೊಂಡು ನಾನು ಇದನ್ನು ಚೆನ್ನಾಗಿ ಮಿತ್ಕೊತಾ ಇದ್ದೀನಿ, ಅಂದರೆ ಹೊಂದಿಸ್ಕೊತಾ ಇದ್ದೀನಿ. ನಮಗೆ ಇದನ್ನು ಲಟ್ಸೋದಕ್ಕೆ ಚೆನ್ನಾಗಿ ಹಿಟ್ಟು ಹೊಂದಿರಬೇಕು, ಇಲ್ಲ ಅಂತ ಅಂದರೆ ನೀಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಪೂರಿ ಥರ ಉಬ್ಬೋದಿಲ್ಲ ನಾವು ಚೆನ್ನಾಗಿ ಇದನ್ನು ಹೊಂದಿಸ್ಕೊಂಡಿಲ್ಲ ಅಂತ ಅಂದರೆ. ನಾನಿಲ್ಲಿ ತೊಗೊಂಡಿರುವಂತಹ ನೀರು ಮತ್ತು ಹಿಟ್ಟು ಪರ್ಫೆಕ್ಟ್ ಆಗಿದೆ. ಎಲ್ಲೂ ಕೂಡ ನಾನು ಹಿಟ್ಟನ್ನ ಹಾಕ್ಕೊತ ಇಲ್ಲ. ಕೈಗೆ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹತ್ಕೊಂಡು ಹತ್ಕೊಂಡು ನಾನು ಈ ಒಂದು ಹಿಟ್ಟನ್ನ ಹೊಂದಿಸ್ಕೊತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಹೊಂದಿಸ್ಕೊಂಡಿದ್ದೀನಿ ಅಂತ ಹೇಳಿಬಿಟ್ಟು.
ನಿಮಗೇನಾದ್ರೂ ಮಾಡುವಾಗ ಸ್ವಲ್ಪ ಏರುಪೇರು ಆಗಿ ಹಿಟ್ಟು ತೆಳುವಾಯಿತು ಅಂತ ಅನಿಸಿದ್ರೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಿಸಿಯಲ್ಲೇ ನಾವು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿತ್ಕೊಬೇಕಾಗುತ್ತೆ, ಹೊಂದಿಸ್ಕೊಬೇಕಾಗುತ್ತೆ. ಈ ಒಂದು ಅಳತೆಯಲ್ಲಿ ಮಾಡಿಕೊಂಡ್ರೆ ತೆಳು ಏನಾಗೋದಿಲ್ಲ, ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ಮಿತ್ಕೊಂಡಿದ್ದ ಹಾಗಿದೆ. ನಾನು ಚಪಾತಿ ಹಿಟ್ಟನ್ನು ತೊಗೊಂಡು ಲಟ್ಟಿಸ್ತೀವಲ್ಲ, ಸೊ ಅದೇ ರೀತಿ ನಾನು ಒಂದು ಸ್ವಲ್ಪ ದಪ್ಪದಾಗಿ ಉಂಡೆನ ಮಾಡ್ಕೊತಾ ಇದ್ದೀನಿ. ಉಂಡೆನ ಮಾಡಿಕೊಂಡು ನಾನಿಲ್ಲಿ ಲಟ್ಟಿಸ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಬಿರುಕು ಥರ ಬರುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ನಾನು ಒಂದು ಪ್ಲಾಸ್ಟಿಕ್ ಕವರ್, ತೆಳು ಪ್ಲಾಸ್ಟಿಕ್ ಕವರ್ನ ತೊಗೊಂಡಿನಿ. ತೆಳು ಪ್ಲಾಸ್ಟಿಕ್ ಕವರ್ನ ನೀವು ತೊಗೊಳೋದಕ್ಕೆ ಹೋಗ್ಬೇಡಿ, ರಫ್ ಆಗಿರುವಂಥದ್ದನ್ನು ತೊಗೊಳ್ಳಿ. ಕೈಯಲ್ಲಿ ತೊಟ್ಟುತ್ತೀವಿ ಅನ್ನೋದಿದ್ರೆ ಈ ಥರ ತೊಗೊಳ್ಳಿ, ಇಲ್ಲ ನಾವು ಲಟ್ಟಿಸ್ಕೊತೀವಿ ಅಂತ ಅಂದರೆ ರಫ್ ಆಗಿರುವಂತಹ ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಲಟ್ಟಿಸ್ಕೊಂಡು ಸೈಡೆಲ್ಲ ಬಿರುಕು ಬಿರುಕು ಇರುತ್ತೆ. ನೀವು ಆ ಬಿರುಕು ಬೇಡ ಅಂತ ಅಂದರೆ ಒಂದು ಬಾಕ್ಸ್ ಮುಚ್ಚಳ ಏನಾದರೂ ಇತ್ತು ಅಂದರೆ ಅದನ್ನು ತೊಗೊಂಡು ಪ್ರೆಸ್ ಮಾಡಿಕೊಂಡ್ರೆ ನಿಮಗೆ ರೌಂಡ್ ಶೇಪು ಪರ್ಫೆಕ್ಟಾಗಿ ಬರುತ್ತೆ. ನಾನಿಲ್ಲಿ ಒಂದು ಹಂಚನ್ನ, ರೊಟ್ಟಿ ಹಂಚನ್ನೇ ತೊಗೊಂಡಿದ್ದೀನಿ. ನೀವು ಯಾವುದ್ರ ಮೇಲೆ ಮಾಡ್ಕೊತೀರಾ ಅದನ್ನೇ ಇಟ್ಕೊಂಡ್ರೆ ಆಯಿತು. ಅದು ಚೆನ್ನಾಗಿ ಬಿಸಿ ಆದಮೇಲೆ ನಾವು ಲಟ್ಟಿಸ್ಕೊಂಡಿರೋ ಅಂಥದ್ದನ್ನು ಹಾಕ್ಕೊಬೇಕಾಗುತ್ತೆ. ನೀವು ತೊಗೊಂಡಿರುವಂತಹ ಹಂಚು ಚೆನ್ನಾಗಿ ಬಿಸಿ ಆದಮೇಲೆ ನೀವು ಹಾಕ್ಕೊಬೇಕಾಗುತ್ತೆ. ಬಿಸಿ ಆಗೋಕ್ಕೂ ಮುಂಚೆ ಹಾಕ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಹಾಕೋದಿಲ್ಲ, ರಫ್ ಆಗಿಬಿಡುತ್ತೆ. ಸೊ ಚೆನ್ನಾಗಿ ಬಿಸಿ ಆದಮೇಲೆ ಹಾಕ್ಕೊಳ್ಳಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಬೇಯಿಸ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು ಕೈಯಲ್ಲಿ ತಿರುಗಿಸಿ ತಿರುಗಿಸಿ ಬೇಯಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪನೇ ಊದ್ತಾ ಇದೆ. ಹಾಕಿದ ತಕ್ಷಣ ಅದು ಪೂರಿ ರೀತಿ ಊದೋದಿಲ್ಲ. ಹಾಕಿ ಸ್ವಲ್ಪ ಹೊತ್ತು ಎರಡು ಕಡೆ ಬೇಯಿಸ್ಕೊಂಡು ಆದಮೇಲೆ ಊದುತ್ತೆ ಅದು. ಕೈಯಲ್ಲಿ ಮುಟ್ಟೋದಕ್ಕೆ ಬಿಸಿ ಅಂತ ಅನಿಸುತ್ತೆ ಅಂದರೆ ಒಂದು ಕಾಟನ್ ಬಟ್ಟೆ, ಬಿಳಿ ಬಟ್ಟೆನ ತೊಗೊಂಡು ಅದ್ರ ಮೇಲೆ ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಉಂಡೆಗಾತ್ರ ಮಾಡಿಕೊಂಡು ಪ್ರೆಸ್ ಮಾಡಿಕೊಂಡ್ರೆ ಅದು ಈ ರೀತಿ ಪೂರಿ ರೀತಿ ಊದುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಪೂರಿ ರೀತಿ ಊದ್ತಾ ಇದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಬೇಯಿಸ್ಕೊಬೇಕು. ಚೆನ್ನಾಗಿ ಏನಾದರೂ ಬೇಯಿಸ್ಕೊಂಡಿಲ್ಲ ಅಂತ ಅಂದರೆ ಹಿಟ್ಟಿಟ್ಟು ತಿಂದಂಗೆ ಅನಿಸುತ್ತೆ, ಅಷ್ಟು ಚೆನ್ನಾಗಾಗೋದಿಲ್ಲ. ನೀಟಾಗಿ ಬೇಯಿಸ್ಕೊಂಡ್ರೆ ಸೂಪರಾಗಿರುತ್ತೆ ಮಾತ್ರ. ಇವಾಗ ನಾನು ಇದನ್ನು ಬೇಯಿಸ್ಕೊಂಡಿದ್ದು ಆಗಿದೆ. ಬೇರೆ ಇದ್ದಿದ್ದನ್ನು ಕೂಡ ನಾನು ಇದೇ ರೀತಿ ಲಟ್ಟಿಸ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಹಿಟ್ಟಲ್ಲೂ ಕೂಡ ನೀವು ಅದನ್ನು ಲಟ್ಟಿಸ್ಕೊಬೋದು, ಎಣ್ಣೆ ಹಾಕಿನೂ ಕೂಡ ಲಟ್ಟಿಸ್ಕೊಬೋದು. ನಾನಿಲ್ಲಿ ಎಣ್ಣೆ ಹಾಕಿ ಮಾಡೋದು ಹೇಗೆ ಅಂತ ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊಂಡಿರೋ ಅಂಥದ್ದು. ಓಕೆ, ಇವಾಗ ಇದು ಪರ್ಫೆಕ್ಟಾಗಿ ಬಂದಿದೆ, ಬೆಂದಾಗಿದೆ. ನಾನು ಇದನ್ನು ಎತ್ತಿಟ್ಕೊಂಡು ಉಳಿದಿರೋ ಅಂಥದ್ದನ್ನು ಕೂಡ ನಾನು ಅದೇ ರೀತಿ ಮಾಡ್ಕೊತಾ ಇದ್ದೀನಿ. ಎಣ್ಣೆನ ಹಚ್ಕೊಂಡು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೀವು ಉಂಡೆಗಳನ್ನ ಮಾಡ್ಕೊಬೇಕಾಗುತ್ತೆ. ನಾನು ಕೈಯಲ್ಲೂ ಕೂಡ ತೊಟ್ಟಿ ತೋರಿಸ್ತಾ ಇದ್ದೀನಿ, ಈ ರೀತಿಯೂ ಕೂಡ ಮಾಡ್ಕೊಬೋದು. ನಾನು ಇಲ್ಲ ಅಂತ ಅಂದರೆ ಲಟ್ಟಣಿಗೆಯಲ್ಲೂ ಕೂಡ ಲಟ್ಟಿಸ್ಕೊಬೋದು. ಅರ್ಧನ ಕೈಯಲ್ಲಿ ತೊಟ್ಕೊಂಡು ಆಮೇಲೂ ಕೂಡ ಬೆರಳಚ್ಚು ಕಾಣಿಸ್ಬಾರ್ದು ಅಂತ ಏನಾದರೂ ಇದ್ದರೆ ಈ ರೀತಿ ಅದ್ರ ಮೇಲೆ ಲಟ್ಟಿಸ್ಕೊಂಡ್ರೆ ಬೆರಳಚ್ಚು ಏನೂ ಇರೋದಿಲ್ಲ. ಆದಷ್ಟು ತೆಳುವಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ತೀರಾ ದಪ್ಪನೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೀಡಿಯಮ್ ಆಗಿದ್ದರೆ ಸಾಫ್ಟಾಗಿ ಪೂರಿ ಥರ ಉಬ್ಬುತ್ತೆ ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೀವೇನಾದರೂ ದಪ್ಪ ಮಾಡ್ಕೊಂತು ಅಂತ ಅಂದರೆ ಅದ್ರ ಒಳಗಡೆಯಲ್ಲಿ ಹಿಟ್ಟಿಟ್ಟಾಗಿರುತ್ತೆ ಮತ್ತು ಜಾಸ್ತಿ ಟೈಮ್ ಬೇಯಿಸ್ಕೊಬೇಕಾಗುತ್ತೆ. ಮತ್ತು ತೆಳು ಆದರೆ ಪೂರಿ ರೀತಿ ಉಬ್ಬೋದಿಲ್ಲ. ಅದಕ್ಕೇ ತೆಳುವಾಗಿನೂ ಬೇಡ, ದಪ್ಪನೂ ಬೇಡ, ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಜಾಸ್ತಿ ಟೈಮ್ ಏನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಆರಾಮ್ಸೆ ಮಾಡ್ಕೊಬೋದು. ಎಲ್ಲದನ್ನು ನಾನು ಅದೇ ರೀತಿ ಬಾಕ್ಸ್ ಮುಚ್ಚಳದಿಂದ ರೌಂಡ್ ಶೇಪ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಾನು ಹೇಳೋದನ್ನು ಮರೆತೆ, ಆಯಿಲ್ ಕೂಡ ಹಾಕಿ ನೀವು ಬೇಯಿಸ್ಕೊಬೋದು.
ನಾನಿಲ್ಲಿ ಒಂದಕ್ಕೆ ಮಾತ್ರ ಆಯಿಲ್ನ ಹಾಕ್ಕೊಂಡಿದ್ದೀನಿ. ನಾನು ಇನ್ನೆಲ್ಲ ಹಾಗೇ ಬೇಯಿಸ್ಕೊತಾ ಇದ್ದೀನಿ. ಮಕ್ಕಳು ಮಾತ್ರ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೇನಾದರೂ ಮಾಡ್ಕೊಡ್ತೀವಿ ಅಂತ ಏನಾದರೂ ಇದ್ದರೆ ತುಪ್ಪನ ಹಾಕಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಡೈಲಿ ಒಂದೇ ಥರ ರೊಟ್ಟಿ ಮಾಡಿಕೊಂಡು ತಿಂದು ಏನಾದರೂ ಬೇಜಾರಾಗಿದ್ದರೆ ಇದನ್ನು ಒಂದು ಸಲ ಟ್ರೈ ಮಾಡಿ, ತುಂಬಾ ಇಷ್ಟಪಡ್ತೀರಾ. ಹಾಗೆಯೇ ಮಕ್ಕಳು ಲಂಚ್ ಬಾಕ್ಸ್ಗೂ ತುಂಬಾ ಚೆನ್ನಾಗಿರುತ್ತೆ. ಬೇರೆ ಥರ ರೊಟ್ಟಿ ಎಲ್ಲ ಆದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ, ಇದಾದರೆ ಗಟ್ಟಿ ಆಗಿರೋದಿಲ್ಲ, ತುಂಬಾ ಸಾಫ್ಟ್ ಆಗಿರುತ್ತೆ. ಹಾಗೆಯೇ ರೊಟ್ಟಿ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಲಾಸ್ಟಲ್ಲಿ ಓಪನ್ ಮಾಡಿ ತೋರಿಸಿದ್ದೀನಿ ನೋಡಿ. ನಾನು ಈ ಒಂದು ರೊಟ್ಟಿಯ ಕಾಂಬಿನೇಷನ್ಗೆ ನಾನು ಇಲ್ಲಿ ದಾಲ್ನ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಸಾಫ್ಟಾಗಿ ಚಪಾತಿ ಥರ ಲಟ್ಸಿ ರೊಟ್ಟಿನ ಮಾಡೋದು ಅಂತ. ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸೊಬ್ಬರಾಗಿದ್ದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.